ಮೇರಾ ಭಾರತ್ ಮಹಾ ದೇಶಾಭಿಮಾನ ಪೂರ್ಣವಾಗದು. ನುಡಿಯಲ್ಲಿ ನುಡಿಯಾಗಿಯೇ ಉಳಿಯದೆ ನಡೆಯಲ್ಲಿ ಸಾಧಿಸಿದಲ್ಲಿ ಈ ಪುಣ್ಯಭೂಮಿ.
ವಂದೇ ಮಾತರಂ ಗೀತೆಯೊಂದಿಗೆ ವಂದೇ ಮಾತರಂ.
ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ವಂದೇ ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನೀಂ ಪುಲ್ಲಕುಸುಮಿತಾ ದ್ರುಮದಲ ಶೋಭಿನೀಂ ಸುಹಾಸಿನೀಂ ಸುಮಧುರಭಾಷಿಣೀ ಮರ್ಮ ತ್ವಂ ಹಿ ಪ್ರಾಣಃ ಶರೀರೇ ಬಹುತೇ ತುಮಿಮಾ ಶಕ್ತಿ ಹೃದಯೇ ತುಮಿಮಾ.
ಊರಿನ ದಂಡಾಧಿಕಾರಿಗಳಿಂದ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಲಿದೆ. ಪ್ರಕಾಶ್ ಸರ್ ಅವರು ನಡೆಸಿಕೊಡ್ತಾ ಇದ್ದಾರೆ.
ಕ್ರೀಡಾಂಗಣದಲ್ಲಿ ತಾಲೂಕಿನ ದಂಡಾಧಿಕಾರಿಗಳು ಹಾಗೂ ಈ ಪುರದ ಪ್ರಥಮ ಪ್ರಜೆಯೂ ಆಗಿದ್ದಂಥ ಬಿ ಎನ್ ಸ್ವಾಮಿ ಸರ್ ಅವರು ಹಾಗೂ ಶಾಸಕರು ಧ್ವಜಾರೋಹಣ ಕಾರ್ಯಕ್ರಮವನ್ನು.
ಅವ್ರು ಕೊಟ್ಮೇಲೆ ಕೊಡ್ಬೇಕಂತಿಲ್ಲಪ್ಪ.
ಏಯ್, ನೀನ್ ಯಾಕೆ ಅಡ್ಡ ಬರ್ತೀಯ?
जनगण मन अधिनायक जय हे भारत विधाता पंजाब सिंध गुजरात मराठा द्राविड उत्कल बंगा विंध्य हिमाचल तव शुभ आशीष मागे गाहे तव जय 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 हे।
ತೀನ್. ಧ್ವಜಗೀತೆ ಅಲ್ಲೇ ಹೇಳಮ್ಮ. ಗೊತ್ತಿದ್ದಲ್ಲಮ್ಮ, ಬೇಗ ಹೇಳು, ಅಲ್ಲೇ ಹೇಳು.
झंडा ऊंचा रहे हमारा विजयी वीर सदा शक्ति सरसाने वाला प्रेम सुधा बरसाने वाला वीरों को हर्षाने।
बोलो भारत माता की, बोलो भारत माता की, अंबेडकर जी के, महात्मा गांधी जी के।
पर्वत है सबसे ऊंचा हम साया आसमां का रक्षा हिंदू हमारा हमारा सारे नहीं सिखाता।
ಪುರದ ಗುರು ಆರಕ್ಷಕರ ತಂಡ ಅತಿಥಿಗಳಿಗೆ ಒಂದು ಪರಿಚಯ.
ಮಡಿಲವಾದರೆ ಸ್ವಾತಂತ್ರ್ಯಕ್ಕೆ ಪೆಟ್ಟು. ಸ್ವಾತಂತ್ರ್ಯಕ್ಕೆ ಜಾತಿ, ಕುಲ, ಗೋತ್ರ ಇಲ್ಲ. ಪ್ರಜಾಪ್ರಭುತ್ವವೆನ್ನುವ ಶ್ವಾಸವಿದೆ. ಮುಂದಿನ ಪರ್ವದಲ್ಲಿ ಎಡರು
ಈ ಒಂದು ಗೈಡ್ ಶಾಲೆಗಳ ತಂಡ ಹಾಗೂ ಕನ್ನಡಾಂಧ್ರ ಶಾಲೆಯ ಅತಿಥಿಗಳಿಗೆ ಅತಿಥಿಗಳನ್ನು ಪರಿಚಯ ಮಾಡ್ತಿದ್ದಾರೆ.
ಧರ್ಮ ಅಫೀಮಲ್ಲ. ಅಂಬರದಿ ತಾರೆಗಳಾಗಿ ಮಿನುಗುತ್ತಿಹರು. ಅವರೆಲ್ಲರಿಗೂ ಗಣರಾಜ್ಯೋತ್ಸವದ ನಮ್ಮನ್ನು ತಂದು ನಿಲ್ಲಿಸಿದೆ. ಈ
ಮತ್ತೆ ಈಗ ವಾದ್ಯ ವೃಂದಗಳ ಒಂದು ಪರಿಚಯವನ್ನ ಶಾಲೆಯ ವಿದ್ಯಾರ್ಥಿಗಳ ತಂಡ, ಶಾಲೆಯ ವಿದ್ಯಾರ್ಥಿಗಳ ತಂಡ.
ಟ್ರೂಪ್ ಸೈಲೆಂಟ್ ಆಗಿರಿ.
ಬ್ಯಾಟ್ರಿ ಕೂಡ.
ಮೊದಲಿಗೆ ಪೊಲೀಸ್ ತಂಡದವರು ತಮ್ಮ ಗೌರವ ನಮನವನ್ನ ಗಣ್ಯರಿಗೆ ಅರ್ಪಿಸಿ ಮುಂದೆ ಸಾಗ್ತಾ ಇದ್ದಾರೆ. ಇದಾದ ನಂತರ ಎನ್ ಸಿ ಸಿ ಗೌರವ
ಗುರು ಪುರದ ಗುರುರಕ್ಷಕ ತಂಡ ಗೌರವ ರಾಷ್ಟ್ರಧ್ವಜಕ್ಕೆ
ನಂಬರ್ ಒನ್ ಪ್ಲೇಟೂನ್ ಆಗಿ.
ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ.
ನೀನು ಭಾರತೀಯನೆಂದು ಕರೆದುಕೊಳ್ಳಲು ಹೆಮ್ಮೆ ಪಡೆಯ, ಭಾರತೀಯರೆಲ್ಲ ನನ್ನ ಸಹೋದರರು ಎಂದು ಹೆಮ್ಮೆಯಿಂದ ಘೋಷಿಸು ಎಂದು ಕರೆಕೊಟ್ಟ ಸ್ವಾಮಿ ವಿವೇಕಾನಂದಜಿಯವರಿಗೆ ಗಣರಾಜ್ಯೋತ್ಸವದ ನುಡಿ ನಮನಗಳು.
ಅವರನ್ನ ಹಿಂಬಾಲಿಸಿ.
ಸ್ವಾತಂತ್ರ್ಯ ಮತ್ತು ಸ್ವಚ್ಛಂದ ಒಂದೇ ನಾಣ್ಯದ ಎರಡು ಮುಖಗಳು. ಒಂದು ಬಾಳನ್ನು ಮೇಲಕ್ಕೆತ್ತುತ್ತದೆ, ಇನ್ನೊಂದು ಬಾಳನ್ನು ಅಧೋಗತಿಗೆ ಇಳಿಸುತ್ತದೆ. ಒಂದು ಬಾಳನ್ನು ಅರಳಿಸುತ್ತದೆ, ಇನ್ನೊಂದು ಅರಳಿದ ಹೂವನ್ನು ನಲುಗಿಸುತ್ತದೆ.
ಸರಸ್ವತಿ ಕಾನ್ವೆಂಟ್ ಶಾಲೆಯ ಗೈಡ್ಸ್ ತಂಡ ಗೌರವ ಸಮರ್ಪಣೆ ನೀಡಿ ಮುಂದೆ ಸಾಗುತ್ತಿದ್ದಂತೆ ಅವರನ್ನು ಹಿಂಬಾಲಿಸಿಕೊಂಡು ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳ ಒಂದು ತಂಡ ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆಯನ್ನು ನೀಡ್ತಾ ಇದ್ದಾರೆ.
ರಾಷ್ಟ್ರಧ್ವಜವು ಜನತೆಯ ಆತ್ಮ ಗೌರವ ಹಾಗೂ ಘನತೆಯ ಸಂಕೇತ. ಅದರ ಘನತೆ ಗೌರವಗಳಿಗೆ ಕುಂದು ಬರದಂತೆ ಕಾಪಾಡಿಕೊಳ್ಳುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ.
ಅವರನ್ನು ಹಿಂಬಾಲಿಸಿಕೊಂಡು ಸರಸ್ವತಿ ಕಾನ್ವೆಂಟ್ ಶಾಲೆಯ ಇಂಗ್ಲಿಷ್ ಶಾಲೆಯ ತಂಡ ಗೌರವ ಸಮರ್ಪಣೆಯನ್ನು ನೀಡ್ತಾ ಇದ್ದಾರೆ.
ನಮ್ಮ ರಾಷ್ಟ್ರಗೀತೆ ಜನಗಣಮನ. ಇದು ನೊಬೆಲ್ ಪಾರಿತೋಷಕ ವಿಜೇತರಾದ ರಾಷ್ಟ್ರಕವಿ ಗುರುದೇವ ರವೀಂದ್ರನಾಥ ಠಾಗೂರ್ ಅವರು ರಚಿಸಿದ ಸ್ಫೂರ್ತಿದಾಯಕ ಕವಿತೆ. ಇದು ಐಕ್ಯತೆಯ ಸಮಭಾವ, ರಾಷ್ಟ್ರದ ಶಕ್ತಿಗಳನ್ನು ಸಾರುತ್ತದೆ, ದೇಶದ ಗುಣಗಾನ ಮಾಡುತ್ತ. ಲಾಂಛನವನ್ನು ಕ್ರಿಸ್ತಪೂರ್ವ ಮೂರನೇ ಶತಮಾನದಲ್ಲಿ ಅಶೋಕನು ಸಾರನಾಥದ ಹರಿಣೋದ್ಯಾನದಲ್ಲಿನ ಸ್ತಂಭದ ಮೇಲೆ ಸ್ಥಾಪಿಸಿದ ಲಾಂಛನದಿಂದ ಆರಿಸಲಾಗಿದೆ. ಮಹತ್ವಕ್ಕಾಗಿ ಬಳಸಬೇಕು. ಇಂತಹ ಹೆಮ್ಮೆಯ ರಾಷ್ಟ್ರ ಲಾಂಛನವನ್ನು ಗೌರವಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ.
ಅದನ್ನು ಹಿಂಬಾಲಿಸಿಕೊಂಡು ಉರ್ದು ಶಾಲೆಯ ತೈಬಾ ನಗರ ಶಾಲೆಯ ವಿದ್ಯಾರ್ಥಿಗಳ ಒಂದು ತಂಡ ಗೌರವ ಸಮರ್ಪಣೆಯನ್ನ ನೀಡ್ತಾ ಇದೆ. ಅದಾದ ನಂತರದಲ್ಲಿ ಗರುಡಾದ್ರಿ ಶಾಲೆಯ ವಿದ್ಯಾರ್ಥಿಗಳ ಒಂದು ತಂಡ ಗೌರವ ಸಮರ್ಪಣೆಯನ್ನ ನೀಡ್ತಾ ಇದ್ದಾರೆ.
ಇದರ ಉಪಾಧ್ಯಕ್ಷರಾಗಿದ್ದರು. ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ನವೆಂಬರ್ ಇಪ್ಪತ್ತಾರರಲ್ಲಿ ಕರಡು ಶಾಸನ ರಚಿಸಲ್ಪಟ್ಟು ಅನುಮೋದಿತವಾಗಿ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಜಾರಿಗೆ ಬಂದಿತು. ಆ ಸವಿ ನೆನಪಿಗಾಗಿಯೇ ಪ್ರತಿ ವರ್ಷ ಜನವರಿ ಇಪ್ಪತ್ತಾರರಂದು ಗಣರಾಜ್ಯ ದಿನವನ್ನು ಆಚರಿಸುತ್ತಿರುವುದು. ಇದರಲ್ಲಿ ಭಾರತ ಒಕ್ಕೂಟ ರಾಜ್ಯಗಳ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಪೌರರ ಮೂಲಭೂತ ಹಕ್ಕುಗಳು ವಿವರಿಸಲ್ಪಟ್ಟಿವೆ. ಆಸೆಗಳನ್ನು ಪೂರೈಸುವ ಪವಿತ್ರ ಉದಾತ್ತ ಧ್ಯೇಯಗಳನ್ನೊಳಗೊಂಡು ಜಗತ್ತಿನಲ್ಲಿಯೇ ಮೆಚ್ಚುಗೆಯನ್ನು ಪಡೆದಿದೆ. ಇದು ಧರ್ಮನಿಷ್ಠರ ಪ್ರಭುತ್ವವಾಗಿದೆ. ಇದನ್ನು ಗೌರವಿಸುವುದು ಭಾರತೀಯರೆಲ್ಲರ ಕರ್ತವ್ಯವಾಗಿದೆ.
ಪ್ಯಾರಾಗಾನ್ ಶಾಲೆ ಹಾಗೂ ಮಾಡರ್ನ್ ಶಾಲೆಯ ವಿದ್ಯಾರ್ಥಿಗಳ ತಂಡ ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆಯನ್ನು ನೀಡಿ ಮುಂದೆ ಸಾಗುತ್ತಿದ್ದಂತೆ ಕ್ರೆಸೆಂಟ್ ಶಾಲೆಯ I P S ತಂಡ ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆಯನ್ನ ನೀಡ್ತಾ ಇದೆ.
ಮನುಷ್ಯತ್ವವುಳ್ಳ ಮನುಷ್ಯನಿಗೆ ಸ್ವಾತಂತ್ರ್ಯವೆಂಬುದು ಜನ್ಮಗತ ಅಧಿಕಾರ ಎಂದು ಕರೆಕೊಟ್ಟ ಶರತ್ಚಂದ್ರ ಚಟರ್ಜಿಯವರಿಗೆ ಗಣರಾಜ್ಯೋತ್ಸವದ ಶುಭ ನಮನಗಳು.
ಕ್ರೆಸೆಂಟ್ ಶಾಲೆಯ ವಿದ್ಯಾರ್ಥಿಗಳ ತಂಡದ ನಂತರ ಆಜಾದ್ ನಗರ ಶಾಲೆಯ ವಿದ್ಯಾರ್ಥಿಗಳ ಒಂದು ತಂಡ ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದೆ.
ಸಾಮಾಜಿಕ ಜೀವನ ಆಧ್ಯಾತ್ಮವಾಗಬೇಕು, ದೇಶದ ಬಗ್ಗೆ ಪ್ರೇಮ ಹೃದಯವನ್ನು ತುಂಬಿರಬೇಕು, ಇತರ ಎಲ್ಲವೂ ಅದರ ಮುಂದೆ ಗೌಣವಾಗಿ ತೋರುವಷ್ಟು ಘನವಾಗಿರಬೇಕು ಎಂದು ಕರೆ ನೀಡಿದ ಗೋಪಾಲಕೃಷ್ಣ ಹೆಗಡೆಯವರಿಗೆ ಗಣರಾಜ್ಯೋತ್ಸವದ ನುಡಿ ನಮನಗಳು.
ಪ್ಯಾರಾಗನ್
ತನ್ನದೇ ಆದ ಹೊರೆ ಮತ್ತು ಹೊಣೆಯನ್ನು ತರುವುದು ಸ್ವತಂತ್ರ ಮನಸ್ಕರು, ಸ್ವಯಂ ಶಿಸ್ತಿನವರು ಮತ್ತು ಈ ಸ್ವಾತಂತ್ರ್ಯವನ್ನು ರಕ್ಷಿಸುವ, ಬೆಳೆಸುವ ದೃಢ ಮನಸ್ಕರೂ ಆದವರು ಮಾತ್ರ ಇವುಗಳ ಹೊಣೆಗಾರಿಕೆ ಹೊರಬಲ್ಲವರು ಎಂದು ತಿಳಿಸಿದ ಪಂಡಿತ್ ಜವಾಹರ್ಲಾಲ್ ನೆಹರೂಜಿಯವರಿಗೆ ಗಣರಾಜ್ಯೋತ್ಸವದ ನುಡಿ ನಮನಗಳನ್ನ ಅರ್ಪಿಸೋಣ.
ಸರಸ್ವತಿ ಕಾನ್ವೆಂಟ್ ಶಾಲೆಯ ವಿದ್ಯಾರ್ಥಿಗಳ ತಂಡ ಗೌರವ ಸಮರ್ಪಣೆ ನೀಡಿ ಮುಂದೆ ಸಾಗುತ್ತಿದ್ದಂತೆ ವಾಸವಿ ಶಾಲೆಯ ವಿದ್ಯಾರ್ಥಿಗಳ ಒಂದು ತಂಡ ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆಯನ್ನು ನೀಡಿ ಮುಂದೆ ಸಾಗ್ತಾ ಇದ್ದಾರೆ. ಅವರನ್ನು ಹಿಂಬಾಲಿಸಿಕೊಂಡು ಎಚ್ ಎಸ್ ಇಂಗ್ಲಿಷ್ ಶಾರದಾ ಶಾಲೆಯ ವಿದ್ಯಾರ್ಥಿಗಳ ಒಂದು ತಂಡ ಗೌರವ ಸಮರ್ಪಣೆಯನ್ನ ನೀಡ್ತಾ ಇದೆ.
ಅದನ್ನು ಜೋಪಾನವಾಗಿ ಕಾಪಾಡಿಕೊಳ್ಳುವ ವಿವೇಚನೆ ನಮ್ಮೆಲ್ಲರಿಗೂ ಇರಬೇಕು. ಹಿರಿಯರ ತ್ಯಾಗ ಬಲಿದಾನಗಳ ಮೌಲ್ಯವರಿತು ಯುವ ಪೀಳಿಗೆ ಸನ್ನಡತೆ, ಸಚ್ಚಾರಿತ್ರ್ಯಗಳನ್ನು ಮೈಗೂಡಿಸಿಕೊಂಡು ರಾಷ್ಟ್ರದ ನಿಜ ಶಕ್ತಿಯಾಗಿ ರೂಪುಗೊಳ್ಳಬೇಕು.
ಇದಾದ ನಂತರದಲ್ಲಿ ಬಾಲಕಿಯರ ಶಾರದಾ ಬಾಲಕಿಯರ ತಂಡ ಗೌರವ ಸಮರ್ಪಣೆ ನೀಡಿ ಮುಂದೆ ಸಾಗ್ತಾ ಇದ್ದಾರೆ. ಅವರನ್ನ ಹಿಂಬಾಲಿಸಿಕೊಂಡು ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆಯನ್ನು ನೀಡಲು ಬರ್ತಾ ಇದ್ದಾರೆ.
ಈ ಮಣ್ಣಿನ ಕಣ ಕಣವನ್ನು
ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆಯನ್ನ ನೀಡ್ತಾ ಇದೆ. ಕೋಟೆ ಶಾಲೆಯ ಒಂದು ತಂಡ ವಾದ್ಯರಿಂದ
ಸೇವೆಯನ್ನು ಮಾಡಿರುವ ಶಕ್ತಿ ಸ್ವರೂಪಿಣಿಯರು ಅದೆಷ್ಟೋ ಮಂದಿ. ದೇವಿ ಚಟ್ಟೋಪಾಧ್ಯಾಯ, ಯಶೋಧರ ದಾಸಪ್ಪ, ತಿರುಮಲೆ ರಾಜಮ್ಮ, ಸುಬ್ಬಮ್ಮ ಜೋಯಿಸ್, ಶಕುಂತಲಾ ಕುರ್ತಕೋಟಿ, ತಾಯಿ ಮಹಾದೇವಿ, ಎಂ ಆರ್ ಲಕ್ಷ್ಮಮ್ಮ. ಎಣಿಸಲು ಹೋದರೆ ಆಗಸದಲ್ಲಿ ತಾರೆಗಳನ್ನು ಎಣಿಸಿದಂತೆ ಅವರೆಲ್ಲರಿಗೂ ಗಣರ
ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆ ನೀಡಲು ಬರ್ತಾರೆ.
ಒಂದು ಬೀಜವನ್ನು ಬಿತ್ತಿದರೆ ಅಸಂಖ್ಯ ಬೀಜಗಳು ಬೆಳೆಯುವಂತೆ ವಿದ್ಯೆಯನ್ನು ಬಳಸಿದಷ್ಟೂ ಬೆಳೆಯುತ್ತದೆ. ಶಿಕ್ಷಣದಿಂದ ವಿದ್ಯೆ ಪಡದೆ ಭಾರತೀಯರೆಲ್ಲ ಒಂದೇ ಎಂದು ಸಾರಿರಿ. ಶಾಂತಿ, ಸಹನೆ, ಸ್ನೇಹ ನಮ್ಮ ಜೀವ ಎನ್ನಿರಿ. ದೇಶಭಕ್ತಿ ನಮಗೆ ಶಕ್ತಿ ಎಂದು ನುಡಿಯಿರಿ ಎಂದು ಕರೆಕೊಡುತ್ತಿದ್ದೇನೆ.
ಮಾಡರ್ನ್ ಶಾಲೆಯ ಒಂದು
ನುಡಿ ನಮನಗಳು.
ಪ್ಯಾರಾಗನ್ ಶಾಲೆಯ ಒಂದು ವಾದ್ಯರಿಂದ ಅತಿಥಿಗಳಿಗೆ ಹಾಗೂ ರಾಷ್ಟ್ರಧ್ವಜಕ್ಕೆ
ಭಾರತೀಯರೆಲ್ಲ ಮನಗಾಣಬೇಕಾಗಿದೆ.
ಕ್ರೆಸೆಂಟ್ ಶಾಲೆಯ ವಾದ್ಯರಿಂದ ಗೌರವ ಸಮರ್ಪಣೆ ನೀಡಿ ಮುಂದೆ ಸಾಗುತ್ತಿದ್ದಾರೆ. ಅವರನ್ನ ಬೆಂಬಲಿಸಿಕೊಂಡು ಶಾರದಾ
ನಮ್ಮ ದೇಶ, ನಮ್ಮ ಜನ.
ಗೌರವ ಸಮರ್ಪಣೆಯನ್ನು ಸಮರ್ಪಿಸುತ್ತಿದ್ದಾರೆ. ಅವರನ್ನು ಹಿಂಬಾಲಿಸಿಕೊಂಡು ಸರಸ್ವತಿ ಕಾನ್ವೆಂಟ್ ಶಾಲೆಯ ಒಂದು ವಾದ್ಯ ವೃಂದ ಗೌರವ ಸಮರ್ಪಣೆ ನೀಡಲು ಬರ್ತಾ ಇದ್ದಾರೆ.
ಗೀತೆಗೂ ಸಂವಿಧಾನಕ್ಕೂ ಗೌರವ ಕೊಡದ ಅನಾಗರಿಕರಿಂದ ಈ ಅನುಪಮ ದೇಶಕ್ಕೆ ಸೇವೆ ಸಲ್ಲದು. ವ್ಯಕ್ತಿಯೊಂದು ಶಕ್ತಿ ಎನಿಸಬೇಕು. ನಮ್ಮ ಸಂಸ್ಕೃತಿ ಅಶುದ್ಧವಾಗದಂತೆ ನಿರ್ಮಲತೆ ಕಾಪಾಡುವ ಭಕ್ತಿ ಬೇಕು.
ಚೈತನ್ಯ ಪರಮಹಂಸ ಭಾರತ ಜನನಿಯ ತನುಜಾತೆ.